ಕಥೆಯನ್ನು ಹೇಳ್ತೀನಿ. ನಮ್ಮ ಗುರುಗಳು ಒಂದು ಕತೆ ಹೇಳೋರು. ಅಂದರೆ ನಾವು ಬೆಳಗ್ಗೆ ಎದ್ದರೆ ಪೇಪರಲ್ಲಿ, ಟಿವಿಯಲ್ಲಿ ಅಲ್ಲಿ ಯುದ್ಧ ನಡೀತಾ ಇದೆ, ಅಲ್ಲಷ್ಟು ಜನ ಸತ್ರು, ಇಲ್ಲಿಷ್ಟು ಜನ ಸತ್ರು, ಯಾಕೆ ಈ ಯುದ್ಧಗಳು ನಡೀತಾ ಇದ್ದಾವೆ, ಈ ಯುದ್ಧಗಳನ್ನು ನಿರ್ಧರಿಸಿದವರು ಯಾರು, ಯುದ್ಧವನ್ನು ಮಾಡಬೇಕು, ಅವರನ್ನೆಲ್ಲ ಸಾಯಿಸಬೇಕು ಅಂತ ನಿರ್ಧರಿಸಿದ್ದೇ ಬೇರೆ ಯಾರು, ಅಲ್ಲಿ ಸಾಯ್ತಿರೋರೇ ಇನ್ಯಾರು. ಅಂದರೆ ಎಲ್ಲೋ ಕೂತು ಯುದ್ಧವನ್ನು ಮಾಡಿಸುವವರು ಬೆಚ್ಚುಗೆ ಇರ್ತಾರೆ, ಆದರೆ ಯುದ್ಧ ಮಾಡುವ ಜಾಗದಲ್ಲಿ ಎಷ್ಟು ಜನ ಸಾಯ್ತಾರೆ ಅಲ್ವಾ? ಅಮಾಯಕರು ಸಾಯ್ತಾರೆ, ಪ್ರಜೆಗಳು ಸಾಯ್ತಾರೆ, ಎಷ್ಟೋ ಜನ ಸೈನಿಕರು ಬಲಿಯಾಗ್ತಾರೆ. ಅಂದರೆ ನಾವು ಚಿಕ್ಕ ಚಿಕ್ಕದಕ್ಕೂ ಹೊಡೆದಾಡಿಕೊಂಡು ಅವನ್ ಅಂದರೆ ನಮ್ಮೆಲ್ಲರಿಗೂ ಕೂಡ ಒಂದು ಹುಚ್ಚಿಡಿದು ಬಿಟ್ಟಿದೆ. ಏನು, ಅವನ ಹತ್ರ ಇರೋದನ್ನು ನಾನು ಕಸಿದುಕೊಳ್ಬೇಕು, ಅವನ ರೀತಿಯಲ್ಲಿ ನಾನು ಬದುಕಬೇಕು ಅನ್ನೋ ಹಠಾಚಲ ಬೇರೆ, ಅವನ ಬಳಿ ಇರೋದನ್ನು ನಾನು ಕಿತ್ತುಕೊಳ್ಳಬೇಕು ಅನ್ನೋ ಚಟ ಬೇರೆ, ನಾನು ಅವನಂತೆ ಬದುಕು ತೋರಿಸಬೇಕು ಅನ್ನೋ ಹಠ ಇರಬೇಕೇ ಹೊರತು ಅವನ ಹೆಂಡತಿ ನನ್ನವಳಾಗಬೇಕು, ಅವನ ಆಸ್ತಿ ಅಂತಸ್ತು ನನ್ನದಾಗಬೇಕು, ಅಥವಾ ಅವನಲ್ಲಿರೋ ಎಲ್ಲವೂ ನನ್ನದಾಗಬೇಕು ಅನ್ನೋ ಈ ಚಟ ಇದೆಯಲ್ಲ, ಇದು ಒಳ್ಳೆಯದಲ್ಲ. ಹಠ ಮನುಷ್ಯನಿಗೆ ಉನ್ನತಿಯನ್ನು ಕೊಡುತ್ತೆ, ಚಟ ಮನುಷ್ಯನನ್ನು ಅಧೋಗತಿಗೆ ತಳ್ಳುತ್ತೆ. ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳೋಣ, ನಮಗಿರುವುದು ಹಠವೋ ಅಥವಾ ಇನ್ಯಾರದ್ದನ್ನು ನಾವು ಪಡ್ಕೊಳ್ಬೇಕು, ಕಿತ್ತುಕೊಳ್ಬೇಕು ಅನ್ನೋ ಚಟವೋ? ಯಾವ ಚಟಗಳು ಮನುಷ್ಯನ ಉದ್ಧಾರವನ್ನು ಖಂಡಿತ ಮಾಡುವುದಿಲ್ಲ. ಅದಕ್ಕೆ ನಮ್ಮ ಗುರುಗಳು ಒಂದು ಕತೆ ಹೇಳೋರು. ಬಹಳ ಹಿಂದೆ ಒಬ್ಬ ರಾಜನಿಗೆ ಇಬ್ಬರು ಮಕ್ಕಳಿದ್ರು, ಭಾಳ ಪುಟ್ಟ ಪುಟ್ಟ ಮಕ್ಕಳು. ಒಬ್ಬ 6 ವರ್ಷದ ಮಗ, ಇನ್ನೊಬ್ಬ 7-8 ವರ್ಷದ ಮಗ. ಅಂದರೆ ಆ ಇಬ್ಬರು ಮಕ್ಕಳುಗಳ ನಡುವೆ ಒಂದು ವರ್ಷ ಏನೋ ಅಷ್ಟೇ ಹೆಚ್ಚು ಕಡಿಮೆ ಅಂತರ ಇದ್ದಿದ್ದು. ಅಂದರೆ ನೋಡಿ, ಮಕ್ಕಳುಗಳ ನಡುವೆ, ಅಂದರೆ ದೊಡ್ಡ ಮಗ ಚಿಕ್ಕ ಮಗನ ನಡುವೆ ಅಂತರ ಬಹಳ ಕಡಿಮೆ ಆದಷ್ಟು ಅವರಲ್ಲಿ ಜಗಳಗಳು ಜಾಸ್ತಿ. ಯಾಕೆ? ಇಬ್ಬರೂ ಕೂಡ ಮಗುವಿನ ಮನಸ್ಸೇ, ಅದು ನನಗೆ ಬೇಕು ಅಂತ ಇಬ್ಬರೂ ಹೊಡೆದಾಡ್ತಾರೆ. ಆದರೆ ಸ್ವಲ್ಪ ಅಣ್ಣ ದೊಡ್ಡವನಾದರೆ ಸ್ವಲ್ಪ ಯೋಚನೆ ಮಾಡೋ ಶಕ್ತಿ ಇದ್ದರೆ ಅಯ್ಯೋ ಬಿಡು ತಮ್ಮ ಆಟ ಆಡಲಿ ಅಂತ ಸುಮ್ಮನೆ ಆಗ್ತಾನೆ. ಆದರೆ ಇಬ್ಬರೂ ಚಿಕ್ಕ ಮಕ್ಕಳೇ ಆದಾಗ ಇಬ್ಬರೂ ಹಠ ಮಾಡ್ತಾರೆ, ಎಷ್ಟು ಜಗಳ ಆಡ್ತಾರೆ ಅಲ್ವಾ? ಸೊ ಅದೇ ರೀತಿ ಈ ರಾಜನಿಗೂ ಇಬ್ಬರು ಮಕ್ಕಳಿದ್ರು, ಅವ್ರ ನಡುವೆ ಅಂತರ ಕಡಿಮೆ ಇತ್ತು, ಏನು ಒಂದೊಂದು ವರ್ಷ ಅಂತರ ಇತ್ತು ಅಷ್ಟೇ. ಆಗಾಗ ಅವರಿಬ್ಬರ ನಡುವೆ ಭಾಳ ಜಗಳ. ಎಷ್ಟು ಜಗಳ ಅಂದರೆ ಆ ಅರಮನೆಯಲ್ಲಿರೋ ಸೇವಕರು ಮತ್ತು ಆ ರಾಜನ ಹೆಂಡತಿ, ಆ ಮಕ್ಕಳ ತಾಯಿಗೆ ಇವರು ಜಗಳ ಬಿಡಿಸೋದ್ರಲ್ಲೇ ಜೀವನ ಕಳೆದೋಗಿತ್ತು. ಆ ಮಟ್ಟಿಗೆ ಜಗಳ. ರಾಜ ಕೂಡ ಇದನ್ನು ಗಮನಿಸ್ತಾ ಇದ್ದ, ಏನು ಮಾಡೋದು ಇದಕ್ಕೆ, ಏನು ಇರೋ ಇಬ್ಬರು ಮಕ್ಕಳು ಈ ಪಟ್ಟಿ ಕಿತ್ತಾಡ್ತಾರಲ್ಲ, ಏನು ಮಾಡೋದು?
ಹೆಂಗೋ ನಡೀತು. ಆದರೆ ಮಕ್ಕಳು 18 ವಯಸ್ಸಿಗೆ ಬಂದ ತಕ್ಷಣ ರಾಜ ಏನು ಮಾಡ್ದ, ಓ ಇನ್ನು ಹಿಂಗೆ ಬಿಟ್ರೆ ಆಗಲ್ಲ, ಈಗೇನು ಮಾಡೋದು, ರಾಜ್ಯವನ್ನು ಎರಡು ಭಾಗ ಮಾಡ್ದ. ದೊಡ್ಡ ಮಗನಿಗೊಂದು ಭಾಗ, ಚಿಕ್ಕ ಮಗನಿಗೊಂದು ಭಾಗವನ್ನು ಕೊಟ್ಟು ಮಕ್ಕಳನ್ನು ಕರೆದು ಹೇಳ್ದ, ನೋಡ್ರಪ್ಪ, ನೀವು ಬಾಲ್ಯದಿಂದಲೂ ತುಂಬ ಜಗಳ ಆಡ್ಕೊಂಡು ಬಂದುಬಿಟ್ಟಿದ್ದೀರಿ, ಆದರೆ ಅದೇನೋ ಚಿಕ್ಕ ವಯಸ್ಸಿನ ಜಗಳ ಆಯಿತು, ಆದರೆ ಇನ್ನು ಮುಂದೆ ಹಾಗಾಗಲ್ಲ. ನೀವಿಬ್ಬರೂ ಕೂಡ ನಿಮ್ಮ ನಿಮ್ಮ ಪಾಲಿಗೆ ಕೊಟ್ಟಿರುವ ಸಾಮ್ರಾಜ್ಯವನ್ನು, ರಾಜ್ಯವನ್ನು ಆಳಿಕೊಂಡು ಪರಸ್ಪರ ಪ್ರೀತಿ ಸೌಹಾರ್ದತೆಯಿಂದ ಇಬ್ಬರು ಬಾಳಬೇಕು. ಇನ್ಮೇಲೆ ಕಿತ್ತಾಡ್ಕೊಳ್ಳಂಗಿಲ್ಲ. ನೀವು ಪ್ರಜೆಗಳನ್ನು ರಕ್ಷಣೆ ಮಾಡಬೇಕು, ಪ್ರಜೆಗಳ ಬೇಕು ಬೇಡಗಳನ್ನು ನೀವು ನೋಡಿಕೊಳ್ಬೇಕು, ಇನ್ನು ಮುಂದೆ ನೀವು ಕಿತ್ತಾಡಂಗಿಲ್ಲ ಅಂತ ಹೇಳಿ ಅವರಿಬ್ಬರಿಗೂ ಅರ್ಧರ್ಧ ರಾಜ್ಯವನ್ನು ವಹಿಸಿಕೊಟ್ಟ. ಮುಂದೆ ತಂದೆ ಸತ್ತು ಹೋದ. ತಾಯಿ ದೊಡ್ಡ ಮಗ ಇದ್ದ. ಆ ದೊಡ್ಡ ಮಗನ ಸಾಮ್ರಾಜ್ಯದಲ್ಲಿ ತಾಯಿ ಸೇರಿಕೊಂಡ್ಲು. ಈ ಕಡೆ ಚಿಕ್ಕ ಮಗ ಒಂದು ಅರ್ಧ ರಾಜ್ಯವನ್ನು ಆಳ್ತಾ ಇದ್ದಾನೆ, ದೊಡ್ಡ ಮಗ ಒಂದು ಅರ್ಧ ರಾಜ್ಯವನ್ನು ಆಳ್ತಾ ಇದ್ದಾನೆ. ತಾಯಿ ದೊಡ್ಡ ಮಗನ ಜೊತೆ ಇದ್ದಾಳೆ. ಹೀಗೆ ಮುಂದಿನ 40 ವರ್ಷ ಈ ಅಣ್ಣ ತಮ್ಮಂದಿರು ಬಹಳ ಪ್ರೀತಿ ಸೌಹಾರ್ದತೆಯಿಂದ ಸಾಮ್ರಾಜ್ಯವನ್ನು ಆಳ್ಕೊಂಡು ಬಂದರು. ಏನು ಚಿಕ್ಕ ವಯಸ್ಸಲ್ಲಿ ಜಗಳ ಆಡ್ತಿದ್ರು ಅನ್ನೋದು ಬಿಟ್ಟರೆ ಈಗ ತಂದೆ ಹೇಳಿದ ಮಾತಿನಂತೆ ಪರಸ್ಪರ ಪ್ರೀತಿಯಿಂದ ಇದ್ದಾರೆ. ಅವರಿಗೆ ಯುದ್ಧ ಅನ್ನೋದು ಏನು ಅನ್ನೋದೇ ಮರೆತು ಹೋಗ್ಬಿಟ್ಟಿದೆ. ಯುದ್ಧದ ಮಾತೇ ಇಲ್ಲ. ಅಯ್ಯೋ ನಮ್ಮಣ್ಣ ದೇವರಂತವನು ಅಂತ ತಮ್ಮ, ಅಯ್ಯೋ ನನ್ನ ತಮ್ಮ ತಾಯಿಯಂಥ ಹೃದಯದವನು ಅಂತ ಅಣ್ಣ, ಇಬ್ಬರೂ ಕೂಡ ಅಷ್ಟೇ ಪ್ರೀತಿಯಿಂದ ಇದ್ದರು. ಹೀಗೆ ನಡೀತಾ ಇತ್ತು. ಈ ತಮ್ಮ ಇದ್ನಲ್ಲ, ಅವನು ಒಬ್ಬ ನವ ತರುಣನನ್ನು ಮಂತ್ರಿಯಾಗಿ ನೇಮಿಸಿಕೊಂಡ. ತಮ್ಮ ಅಂದರೆ ಅವನ ರಾಜ್ಯಕ್ಕೆ ಮಂತ್ರಿಯಾಗಿ ನೇಮಿಸ್ಕೊಂಡ. ಈ ಹೊಸದಾಗಿ ಒಬ್ಬ ಯುವಕ, ತರುಣ ಯುವಕ, ಅವನು ಮಂತ್ರಿಯಾಗಿ ಏನು ನೇಮಕ ಆದ, ಅವನು ಒಂಥರ ಮಹತ್ವಾಕಾಂಕ್ಷಿ. ರಾಜನಿಗೆ ಯಾವಾಗಲೂ ತಲೆಗೆ ತುಂಬುತ್ತಾ ಇದ್ದ, ಹಿಂಗೆ ಇದ್ರೆ ಆಗಲ್ಲ ಸ್ವಾಮಿ, ಮಹಾರಾಜರೇ, ಸ್ವಾಮಿಗಳೇ, ಹಿಂಗೆ ಇದ್ರೆ ಆಗಲ್ಲ ಪ್ರಭು, ನಾವು ರಾಜ್ಯವನ್ನು ವಿಸ್ತಾರ ಮಾಡಬೇಕು, ನಿಮ್ಮ ಅಣ್ಣನ ರಾಜ್ಯವನ್ನು ನಾವು ಕಿತ್ಕೊಳ್ಳಬೇಕು, ನಮ್ಮ ರಾಜ್ಯವನ್ನು ದೊಡ್ಡದು ಮಾಡಬೇಕು. ಆರಂಭದಲ್ಲಿ ಆ ತಮ್ಮ ರಾಜ ಇದ್ನಲ್ಲ, ಅವನು, ಏಯ್ ಎಂತ ಮಾತಾಡ್ತೀಯೋ ಮಂತ್ರಿ, ನಮ್ಮ ಅಣ್ಣನ ರಾಜ್ಯವನ್ನು ಕಿತ್ಕೊಳ್ಬೇಕಾ, ಏನು ಎಂತ ಮಾತಾಡ್ತಿದ್ದೀನಿ ನೀನು, ನಮ್ಮಣ್ಣ ದೇವರಂತವನು ಅಂತ ಆರಂಭದಲ್ಲಿ ಆ ಮಂತ್ರಿಯ ಮಾತನ್ನು ತಿರಸ್ಕರಿಸ್ತಾ ಬಂದ. ಆದರೆ ಆಮೇಲೆ ಅದು ಏನಾಯ್ತೋ ಏನೋ, ಆ ಮಂತ್ರಿಯ ಮಾತುಗಳಿದ್ದಾವಲ್ಲ ರಾಜನಿಗೆ ಹಿತವಾಗ್ತಾ ಹೋದು. ಹೌದಲ್ವಾ, ನಾನು ರಾಜ್ಯವನ್ನು ವಿಸ್ತಾರ ಮಾಡಬೇಕು, ಹೆಂಗಾದರೂ ಮಾಡಿ ನಮ್ಮ ಅಣ್ಣನ ರಾಜ್ಯವನ್ನು ನಾನು ಕಿತ್ಕೊಳ್ಬೇಕು. ಹೀಗೆ ಅವನ ತಲೆಯಲ್ಲೂ ಮಂತ್ರಿಯ ಸಲಹೆ ಸೂಚನೆಗಳು ಕೆಲಸ ಮಾಡಲಿಕ್ಕೆ ಶುರು ಮಾಡಿದು. ಒಂದು ದಿವಸ ನಿರ್ಧಾರ ಮಾಡೇ ಬಿಟ್ಟ, ಇಲ್ಲ ನಮ್ಮ ಅಣ್ಣನ ಮೇಲೆ ದಂಡೆತ್ತಿ ಹೋಗಿ ಅವನನ್ನು ಸೋಲಿಸಿ ಅವನ ರಾಜ್ಯವನ್ನು ಕಿತ್ಕೊಳ್ಬೇಕು ಅಂತ ಮಂತ್ರಿ ಮಾತು ಕೇಳಿ ಈ ತಮ್ಮ ನಿರ್ಧಾರ ಮಾಡಿಬಿಟ್ಟ.
ಸರಿ, ಸೈನ್ಯವನ್ನೆಲ್ಲ ಕರ್ಕೊಂಡು ಆ ಅಣ್ಣನ ರಾಜ್ಯದ ಆ ಗಡಿಗೆ ಬಂದು ನಿಂತುಕೊಂಡ. ಅಣ್ಣನಿಗೆ ವಿಷಯ ಗೊತ್ತಾಯಿತು. ಅಯ್ಯೋ, ಅವನಿಗೆ ಆಶ್ಚರ್ಯ, ನಂಬೋಕೆ ಆಗ್ತಾ ಇಲ್ಲ. ಅಲ್ಲ, ಇಷ್ಟು ಪ್ರೀತಿಯಿಂದ ಇದ್ದ ತಮ್ಮ ಇದ್ದಕ್ಕಿದ್ದ ಹಾಗೆ ಯುದ್ಧ ಅಂತ ಬಂದಲ್ಲ, ಇದು ಯಾಕೆ ಹಿಂಗಾಯಿತು? ಅಮ್ಮ ಬೇರೆ ಜೊತೆ ಇದ್ಲಲ್ಲ, ಅಮ್ಮ ನಾನು ಯುದ್ಧವನ್ನು ನಿರೀಕ್ಷೆ ಮಾಡಿಲ್ಲ, ನನ್ನ ತಮ್ಮನ ಜೊತೆ ಯುದ್ಧ ಮಾಡಲಿಕ್ಕೆ ನನಗಿಷ್ಟ ಇಲ್ಲ, ಅಥವಾ ಇದನ್ನು ನಾವು ನಿರೀಕ್ಷೆನೇ ಮಾಡಿರಲಿಲ್ಲ, ಅಕಸ್ಮಾತ್ ಆಗಿ ಬಂದುಬಿಟ್ಟಿದೆ, ಏನು ಮಾಡಲಿ? ತಮ್ಮ ಈ ರೀತಿ ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಮ್ಮ. ಆದರೆ ಏನು ಮಾಡೋದು, ಶತ್ರುಗಳ ಸೈನ್ಯ ಆ ಗಡಿ ಭಾಗದಲ್ಲಿ ಬಂದು ನಿಂತಿದೆ, ನಾನೀಗ ಯುದ್ಧ ಮಾಡಲೇಬೇಕು. ಅಮ್ಮ ಹೋಗು, ಆ ಶಸ್ತ್ರಾಗಾರದಲ್ಲಿರ್ತಕ್ಕಂತಹ ನನ್ನ ಶಿರಸ್ತ್ರಾಣ, ಅಂದರೆ ಈ ತಲೆಗೆ ಹಾಕ್ತಕ್ಕಂತಹ, ಯುದ್ಧ ಮಾಡಬೇಕಾದ್ರೆ ತಲೆಗೆ ಹಾಕುವ ಕವಚ ಇದೆಯಲ್ಲ ಶಿರಸ್ತ್ರಾಣ, ಅದನ್ನು ತಗೊಂಡು ಬಾರಮ್ಮ, ಆ ಶಿರಸ್ತ್ರಾಣವೇ ನನ್ನನ್ನು ಕಾಪಾಡಲಿ, ನೀನೇ ಹೋಗಿ ತಗೊಂಡು ಬಾರಮ್ಮ ಅಂತ ಅಮ್ಮನಿಗೆ ಹೇಳ್ದ ಅಣ್ಣ. ಏನು ಮಗ ಇದ್ನಲ್ಲ ದೊಡ್ಡಣ್ಣ. ಆ ತಾಯಿ ಓದ್ಲು, ಅವಳಿಗೆ ಬಹಳ ದುಃಖ, ಇದೇನು ಹೆಂಗಿದ್ದು ಮಕ್ಕಳಿದು ಯಾಕೆ ಹೊಡೆದಾಡ್ಕೊಳ್ಳೋ ರೇಂಜಿಗೆ ಬಂದ್ಬಿಟ್ರಲ್ಲ, ಈ ಪರಿಸ್ಥಿತಿ ಬಂತಲ್ಲ, ಏನು ಮಾಡೋದು ಅಂತ ಅವಳಿಗೆ ದುಃಖ. ಅವಳು ಹೋದ್ಲು ಆ ಶಸ್ತ್ರಾಗಾರ, ಅಂದರೆ ಆ ಶಸ್ತ್ರದ ಎಲ್ಲ ರೀತಿಯ ಆಯುಧಗಳನ್ನು ಒಂದು ಕಡೆ ಇಟ್ಟಿರ್ತಕ್ಕಂತಹ ಜಾಗಕ್ಕೆ ಶಸ್ತ್ರಾಗಾರ, ಶಸ್ತ್ರಗಳನ್ನು ಎಲ್ಲಿಡ್ತಾರೋ ಅದನ್ನು ಶಸ್ತ್ರಾಗಾರ ಅಂತ ಕರಿತೀವಿ. ಆ ಶಸ್ತ್ರಾಗಾರಕ್ಕೆ ಹೋದ್ಲು. ಅಂದರೆ ತಲೆಗೆ ಹಾಕುವ ತಲೆಗವಚವನ್ನು, ರಕ್ಷಾ ಕವಚ ಅಂದರೆ ಆ ಶಿರಸ್ತ್ರಾಣವನ್ನು ತಗೊಂಡು ಬಾ ಅಂತ ಹೇಳಿದ್ನಲ್ಲ ಮಗ, ಹೋಗ್ತಾಳೆ. ಅವಳದನ್ನು ತಗೊಳ್ಳಿಲ್ಲ, ಮತ್ತು ವಾಪಸ್ ಬಂದ್ಲು. ಅಮ್ಮ ಎಲ್ಲಿ ಶಿರಸ್ತ್ರಾಣ ಅಂದರೆ ಹೆಲ್ಮೆಟ್ ಥರ, ಯುದ್ಧ ಮಾಡಬೇಕಾದ್ರೆ ಹಾಕುವಂತಹ ಹೆಲ್ಮೆಟ್, ಅಥವಾ ತಲೆಗೆ ಏಟಾಗಬಾರ್ದು ಅಂತ ತಲೆಗೆ ಕವಚವಾಗಿ ಬಳಸ್ತಕ್ಕಂತಹ ಕಿರೀಟದ ಥರ ಇರ್ತದಲ್ಲ, ಅದು ಎಲ್ಲಮ್ಮ ಅಂದ ಅವನು. ಇಲ್ಲಪ್ಪ ನಂಗೆ ತರೋಕ್ಕಾಗಲಿಲ್ಲ. ಯಾಕಮ್ಮ ಅಷ್ಟು ಭಾರ ಇದೆಯಾ ಅಂದ ಅವನು. ಇಲ್ಲಪ್ಪ ಭಾರ ಅಂತ ಏನಿಲ್ಲ, ತರೋಣ ಅಂತ ಹೋದೆ, ಯುದ್ಧ ಮಾಡೇ ವರ್ಷಾನುಗಟ್ಟಲೆ ಆಗಿ ಹೋಗ್ಬಿಟ್ಟಿದೆ. ಆ ಆಯುಧಗಳನ್ನು ಇಟ್ಟಿರುವ ಆ ಶಸ್ತ್ರಾಗಾರ ಇದೆಯಲ್ಲ, ಎಲ್ಲ ಶಲಬೆ ಎತ್ತಿ ಎಲ್ಲ ಪಕ್ಷಿಗಳೆಲ್ಲ ಗೂಡು ಕಟ್ಟಿದ್ದಾವೆ. ಹಾಗೆ ನಿನ್ನ ಶಿರಸ್ತ್ರಾಣ ಇದೆಯಲ್ಲ, ಆ ಹೆಲ್ಮೆಟ್ ಇದೆಯಲ್ಲ, ಅದರೊಳಗಡೆ ಒಂದು ಪಕ್ಷಿ ತನ್ನ 3 ಮರಿಗಳ ಜೊತೆ ಗೂಡು ಕಟ್ಟಿದೆ. ನಾನಿಗೇನಾದರೂ ಅದನ್ನು ತಂದರೆ ಆ 3 ಮರಿಗಳನ್ನು ಅದು ಎಲ್ಲಿಡುತ್ತೆ? ಆ ಮರಿಗಳು ಭಯದಲ್ಲಿ ಸತ್ತು ಹೋಗ್ಬಿಡ್ತಾವೆ, ಅದಕ್ಕೆ ನಾನು ಅದನ್ನು ತರಲಿಲ್ಲ. ಆಗ ಬೇರೆ ಯಾರಾದರೂ ಆಗಿದ್ರೆ, ಏನಮ್ಮ ನೀನು ಹಿಂಗೆ ಹೇಳ್ತೀಯಾ, ಅಲ್ಲಿ ಶತ್ರುಗಳ ಸೈನ್ಯ ಬಂದು ನಿಂತಿದೆ, ನನ್ನ ಹೆಲ್ಮೆಟ್ ತಗೊಂಡು ಬಾ, ನನ್ನ ಶಿರಸ್ತ್ರಾಣ ತಗೊಂಡು ಬಾ ಅಂದರೆ ಅದರಲ್ಲಿ ಪಾರಿವಾಳ ಗೂಡು ಕಟ್ಟಿದೆ, 3 ಮರಿಗಳಿದ್ದಾವೆ, ನಾನು ಅದನ್ನು ತರಲ್ಲಪ್ಪ ಅಂತ ಹೇಳ್ತೀಯಲ್ಲಮ್ಮ ಅಂತಿದ್ನೋ ಏನೋ. ಆದರೆ ಈ ಮಗ ಹೇಳ್ದ, ಹೌದಮ್ಮ ಇರಲಿ ಬಿಡು, ತೊಂದರೆ ಇಲ್ಲ, ಆ ಪಕ್ಷಿಗಳಿಗೆ ತೊಂದರೆ ಆಗೋದು ಬೇಡ, ನಾನು ಹಾಗೆ ಹೋಗ್ತೀನಿ ಅಂತ ಯುದ್ಧ ಭೂಮಿಗೆ ಹಾಗೆ ಹೋದ ಅವನು. ಯುದ್ಧ ಭೂಮಿಗೆ ಬಂದ ಸೈನ್ಯವನ್ನು ಕರ್ಕೊಂಡು ತಮ್ಮ ನೋಡ್ತಾನೆ, ಅಣ್ಣನ ತಲೆ ಮೇಲೆ ಶಿರಸ್ತ್ರಾಣವೇ ಇಲ್ಲ.
ತಮ್ಮನಿಗೆ ಆಶ್ಚರ್ಯ ಆಗೋಯ್ತು. ಅಲ್ಲ, ಅಣ್ಣ ಯುದ್ಧಕ್ಕೆ ಬಂದಿದ್ದಾನೆ, ಆ ತಲೆಯನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ಆ ಕವಚವನ್ನು ಹಾಕ್ಕೊಂಡು ಬರೋದು ಮರೆತುಬಿಟ್ಟಿದ್ದಾನಲ್ಲ ಅಂತ ಅಣ್ಣನ ಬಳಿ ಹೋದ. ಅಣ್ಣ, ಏನಾಯಿತು, ಯಾಕೆ ಹಿಂಗೆ ಬಂದಿದ್ದೀಯಾ ಅಂತ ಆ ತಮ್ಮ ಕೇಳ್ದ. ಅಣ್ಣ ನಡೆದಿದ್ದೆಲ್ಲವನ್ನು ಹೇಳ್ದ. ಹೀಗೆ ಅಮ್ಮನಿಗೆ ಹೇಳದೆ, ಅಮ್ಮ ಶಸ್ತ್ರಾಗಾರಕ್ಕೆ ಹೋದ್ಲು. ಅಲ್ಲಿ ಕಿರೀಟ ಅಥವಾ ನನ್ನ ಶಿರಸ್ತ್ರಾಣದ ಒಳಗಡೆ ಪಕ್ಷಿಗಳು ಒಂದು ತಾಯಿ ಪಕ್ಷಿ, ಮೂರು ಮರಿಗಳು ಗೂಡು ಕಟ್ಟಿದ್ದು. ಅವುಗಳಿಗೆ ತೊಂದರೆ ಆಗಬಾರ್ದು, ಅವು ಎದುರುಕೊಂಡು ದೂರ ಹೋಗಿ ಏನೂ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವಳು ತರಲಿಲ್ಲ. ಹಾಗಾಗಿ ನಾನು ಕೂಡ ಆ ಪಕ್ಷಿಗಳಿಗೂ ಏನೂ ಆಗಬಾರ್ದು ಅಂತ ನಾನು ಹಾಗೆ ಬಂದೆ ಕಣೋ ತಮ್ಮ ಅಂತ ಹೇಳಿದಾಗ ತಮ್ಮನಿಗೆ ನಾಚಿಕೆ ಆಗೋಯಿತು. ಒಂದು ಪಕ್ಷಿ, ಒಂದು ಪಾರಿವಾಳದ ಮರಿಗಳಿಗೆ ತೊಂದರೆ ಕೊಡದಿರುವ ಅಣ್ಣನನ್ನು ನಾನಿವತ್ತು ಕೊಲ್ಲಬೇಕು, ಯುದ್ಧದಲ್ಲಿ ಸೋಲಿಸಬೇಕು, ನನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿಕೊಳ್ಬೇಕು ಅಂತ ನನ್ನ ಮಂತ್ರಿ ಮಾತು ಕೇಳಿ ಎಂಥ ತಪ್ಪು ಮಾಡಿಬಿಟ್ಟೆ. ನಮ್ಮ ಅಣ್ಣ ದೇವರಂಥವನು, ಒಂದು ಅಂದರೆ ಮೂರು ಪಕ್ಷಿಗಳು, ಆ ಪಕ್ಷಿಯ ಮರಿಗಳಿಗೆ ತೊಂದರೆ ಆಗುತ್ತೆ ಅಂತ ಕಿರೀಟವನ್ನು ಹಾಕದೇನೆ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಬಂದಿರೋ ಅಣ್ಣನನ್ನು ನಾನು ಕೊಲ್ಲಬೇಕು ಅಂತ ಬಂದಿದ್ದೀನಲ್ಲ ಛೇ ಅಂದುಕೊಂಡು ಅಣ್ಣನ ಪಾದಕ್ಕೆ ಬಿದ್ದ. ಅವತ್ತೇ ಆ ಮಂತ್ರಿಯನ್ನು ಕೆಲಸದಿಂದ ಕಿತ್ತಾಕದ. ಅಲ್ಲಿಂದ ಆಚೆಗೆ ಮತ್ತೆ ಅಣ್ಣ ತಮ್ಮಂದಿರು ಬಹಳ ಸೌಹಾರ್ದತೆಯಿಂದ ರಾಜ್ಯವನ್ನು ಆಳ್ಕೊಂಡು ಹೋದರು ಅಂತ. ಅಂದರೆ ಈ ಕಥೆಯಿಂದ ನಾವು ಅರ್ಥ ಮಾಡ್ಕೊಳ್ಬೇಕಿರೋದು ಹೇಗೆ ಈ ಮಂತ್ರಿ ಆ ತಮ್ಮನನ್ನು, ಅಂದರೆ ಆ ರಾಜನ ತಲೆಗೆ ಏನೇನೋ ವಿಚಾರಗಳನ್ನು ತುಂಬಿ ಅಣ್ಣನ ಮೇಲೆ ಯುದ್ಧಕ್ಕೋಗು, ಅಣ್ಣನ ಸಾಮ್ರಾಜ್ಯವನ್ನು ಕಿತ್ಕೊಳ್ಳೋಣ, ನಮ್ಮ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡೋಣ ಅಂತ ತಲೆಗೆ ತುಂಬಿ ತುಂಬಿ ಅಣ್ಣ ತಮ್ಮಂದಿರ ನಡುವೆ ದ್ವೇಷವನ್ನು ತಂದರು. ಹಾಗೆ ನಮ್ಮಲ್ಲೂ ಕೂಡ ಕೆಲವು ರಾಜಕಾರಣಿಗಳು, ಕೆಲವು ಸಮಾಜದ ಚಿಂತಕರ ಹೆಸರಲ್ಲಿರುವ ಅನೇಕ ದುಷ್ಕರ್ಮಿಗಳು ನಾನಾ ರೀತಿಯಲ್ಲಿ ಜಾತಿ ಜಾತಿಗಳ ನಡುವೆ ಕೋಮುಗಲಭೆಯನ್ನು ಸೃಷ್ಟಿ ಮಾಡ್ತಾ, ಜಾತಿಯ ನಡುವೆ ತಾರತಮ್ಯವನ್ನು ಮಾಡ್ತಾ, ಭಾಷೆ ಭಾಷೆಗಳ ನಡುವೆ, ರಾಜ್ಯ ರಾಜ್ಯಗಳ ನಡುವೆ, ದೇಶ ದೇಶಗಳ ನಡುವೆ ಕಿತ್ತಾಟವನ್ನು ಉಂಟು ಮಾಡಿ ಎಷ್ಟೋ ಜನ ಯುದ್ಧದ ಅಂದರೆ ಯುದ್ಧದ ದಾಹ, ಯುದ್ಧದ ಹಸಿವನ್ನು ತುಂಬಿಕೊಂಡು ಯುದ್ಧವನ್ನು ಶುರು ಮಾಡುವ ಜನರು ಅಲ್ಲೆಲ್ಲೋ AC ರೂಮಲ್ಲಿ ಕೂತಿರ್ತಾರೆ. ಆ ನಿರ್ಧಾರವನ್ನು ಕಾರ್ಯರೂಪಕ್ಕೆ ತಂದು ಅಥವಾ ಆ ಯುದ್ಧ ಮಾಡಬೇಕು ಅನ್ನೋ ಆ ಸೂಚನೆಯನ್ನು ಪಾಲಿಸ್ಲಿಕ್ಕೆ ಹೋಗಿ ಎಷ್ಟು ಸೈನಿಕರು ಸಾಯ್ತಾರೆ, ಎಷ್ಟು ಜನಸಾಮಾನ್ಯರು ಸಾಯ್ತಾರೆ. ಇವತ್ತು ನೋಡ್ತೀವಿ, ಬೆಳಗ್ಗೆದ್ರೆ ಪೇಪರಲ್ಲಿ, ಟಿವಿಯಲ್ಲಿ ಅಲ್ಲಿ ಯುದ್ಧ ನಡೀತು, ಇಲ್ಲಿ ಎಷ್ಟು ಜನ ಸೋತರು. ಈ ಯುದ್ಧದ ದಾಹ, ಯುದ್ಧದ ರಕ್ತದ ಹಸಿವನ್ನು ಇಟ್ಕೊಂಡು ಯುದ್ಧ ಶುರು ಮಾಡಿದವರು ಯಾರು ಸತ್ರು ಇವತ್ತು? ಯಾರೂ ಸತ್ತಿಲ್ಲ. ಸಾಯೋರು ಯಾರು? ಸಾಮಾನ್ಯ ಜನರು, ಪಾಪ ಸೈನಿಕರು. ಈಗ ಒಂದು ಯಾವುದೋ ಯುದ್ಧ ಅನಿವಾರ್ಯ ಇದೆ, ಆ ಶತ್ರುಗಳಿಗೆ ಅಹಂಕಾರ ಅಥವಾ ಅವರು ಅಧರ್ಮಿಗಳಾಗಿದ್ದಾರೆ, ಅವರನ್ನು ನಾಶ ಮಾಡದೆ ಹೋದರೆ ಪ್ರಪಂಚಕ್ಕೆ ಬಹಳ ದೊಡ್ಡ ಕೇಡುಗಾಲ ಇದೆ ಅನ್ನೋದಾದರೆ ಅವರ ಮೇಲೆ ಯುದ್ಧ ಮಾಡಬೇಕು, ಅವರನ್ನು ಮುಗಿಸಬೇಕು ಅಥವಾ ಅವರನ್ನು ಸರಿದಾರಿಗೆ ತರಬೇಕು.
ಅದು ದೇಶ ದೇಶಗಳ ನಡುವೆ ವಿಚಾರ ಬಿಟ್ಬಿಡೋಣ, ಆ ದೇಶಕ್ಕೆ ಬಿಡೋಣ. ಅಥವಾ ಕೆಲವೊಮ್ಮೆ ಶತ್ರು ದೇಶವನ್ನು ಬಂದಾಗ ಅಯ್ಯೋ ಬರ್ರಪ್ಪ ಮಾನವೀಯತೆಯನ್ನು ಮಾತಾಡೋಣ ಅಂತ ಹೇಳಲಿಕ್ಕೆ ಆಗಲ್ಲ ಕೆಲವೊಮ್ಮೆ. ಆದರೆ ನಮ್ಮ ನಮ್ಮ ನಡುವೆನೇ, ಮನೆ ಒಳಗಡೆನೇ ಕಿತ್ತಾಟ, ಊರೊಳಗಡೆನೇ ಕಿತ್ತಾಟ, ಜಿಲ್ಲೆ ಜಿಲ್ಲೆಗಳಲ್ಲಿ, ಜನಾಂಗ ಜನಾಂಗದ ನಡುವೆ, ಜಾತಿ ಜಾತಿಗಳ ನಡುವೆ, ರಾಜ್ಯ ರಾಜ್ಯಗಳ ನಡುವೆ ಎಷ್ಟು ಹೊಡೆದಾಟಗಳು, ಕಿತ್ತಾಟಗಳು. ಇದನ್ನು ಯಾರು ಶುರು ಮಾಡಿದ್ರು? ಭಗವಂತ ಇಷ್ಟು ದೊಡ್ಡ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿ ಎಲ್ಲರಿಗೂ ಬದುಕುವಷ್ಟು ಅವಕಾಶ ಇದೆ, ಸ್ಥಳ ಇದೆ, ಗಾಳಿ, ನೀರು, ಬೆಂಕಿ ಎಲ್ಲವೂ ಇದೆ, ಆಹಾರ ಇದೆ ಅಲ್ವಾ? ಅಂದರೆ ಆಕಾಶ ನೋಡಲಿಕ್ಕೆ ನೂಕು ನುಗ್ಗುಲು ಬೇಡ ಅನ್ನೋ ಹಾಗೆ ಜಗತ್ತಲ್ಲಿ ಬದುಕಲಿಕ್ಕೆ ಅವ್ರು ನಾವು ಕಿತ್ಕೊಳ್ಳೋದು ಅಥವಾ ನಮ್ಮದ ಜಾಗವನ್ನು ಅವ್ರು ಕಿತ್ಕೊಳ್ಳೋದು ಏನೂ ಅವಶ್ಯಕತೆ ಇಲ್ಲ. ಹಾಗಾಗಿ ನಿಮ್ಮ ನಿಮ್ಮ ನಡುವೆ ಯಾರೋ ನೀವು ಚೆನ್ನಾಗಿರ್ತೀರಾ, ಯಾರೋ ಮೂರನೇವ್ರು ಬಂದು ಏನೇನೋ ಹೇಳಿಕೊಟ್ಟು ನಿಮ್ಮ ನಿಮ್ಮ ನಡುವೆ ತಂದಿಕ್ಬಿಡ್ತಾರೆ. ಅಂಥ ಸಮಯದಲ್ಲಿ ನಾನು ಹೇಳೋದು ತುಂಬ ಎಚ್ಚರಿಕೆಯಿಂದ ಹೆಜ್ಜೆ ಇಡಿ ಅಲ್ವಾ? ಯಾರೋ ಹೇಳ್ಕೊಡ್ತಾರೆ, ಹೇಳ್ಕೊಡೋರು ಹೆಜ್ಜೆ ಹೆಜ್ಜೆಗೂ ಇರ್ತಾರೆ, ಕೇಳೋ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಓ ಹೇಳ್ಬಿಟ್ಟ ಅಂತ ನಾನು ಹೋಗಿ ಒಂದೇ ಸಾರಿ ಯುದ್ಧಕ್ಕೆ ನಿಂತು ಬಿಡೋದಲ್ಲ. ಅವನು ಹೇಳಿದ ಸರಿನಾ ತಪ್ಪಾ, ಅದು ಸತ್ಯನಾ ಸುಳ್ಳ, ಅದರಿಂದ ನಮಗೇನಾದರೂ ಒಳ್ಳೇದಿದೆಯಾ ಇಲ್ವಾ ಎಲ್ಲ ಯೋಚನೆ ಮಾಡಿ ಮುಂದೆ ಹೋಗಬೇಕೇ ಹೊರತು ಹೀಗೆ ಓ ಬನ್ನಿ ಹೊಡೆದು ಬಿಡೋಣ, ಚಚ್ಚಿಬಿಡೋಣ, ಅವನು ಸರಿ ಇಲ್ಲ ಇವನು ಸರಿ ಇಲ್ಲ ಅಂತ ಯಾರೋ ಮೂರನೇವ್ರು ಬಂದು ನಿಮಗೆ ಹೇಳಿದ ತಕ್ಷಣ ಅದನ್ನು ಕಾರ್ಯರೂಪಕ್ಕೆ ತರೋದು ಬೇಡ ಅಲ್ವಾ? ಹಾಗಾಗಿ ಅಮಾಯಕರ ಬಲಿಯಾಗ್ತವೆ ಎಷ್ಟೋ ಈ ಚಾಡಿ ಮಾತುಗಳು, ಈ ಆಸೆ ಹುಟ್ಟಿಸ್ತಾರೆ. ಏ ನಿಮ್ಮಪ್ಪನನ್ನು ಭಾಗ ಕೇಳು, ನಿಮ್ಮಪ್ಪ ನಿನಗೆ ಅನ್ಯಾಯ ಮಾಡ್ತವನೇ, ಭಾಗ ಕೇಳು, ನಿಮ್ಮಮ್ಮನಿಗೆ ಹಿಂಗೆ ನೀನು ಕೇಳು, ಹಂಗೆ ಕೇಳು, ಹಿಂಗೆ ಕೇಳು ಅಂತ ಮನೆಯಲ್ಲೇ ಮನೆ ಮಕ್ಕಳುಗಳಿಗೆ, ಮನೆಯ ಸೊಸೆಯಂದಿರಿಗೆ ಏನೇನೋ ಹೇಳಿಕೊಟ್ಟು ಮನೆ ಹಾಳು ಮಾಡೋರು ತುಂಬ ಜನ ಇರ್ತಾರೆ. ಆದರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಅಂತಿಮವಾಗಿ ನಮ್ಮ ಮನೆಯಲ್ಲಿ ಯಾರೋ ನಮಗೆ ಬೈತಾ ಇರ್ಬೋದು, ಯಾರೋ ನಮಗೆ ಹೆಜ್ಜೆ ಹೆಜ್ಜೆಗೂ ತಪ್ಪು ಕಂಡುಹಿಡಿಬೋದು, ಏನೇ ಇರ್ಬೋದು, ಮನೆಯವರು ಮನೆಯವರೇ. ಹೊರಗಡೆಯವ್ರ ಮಾತು ಕೇಳಿ ಮನೆಯವರನ್ನು ದ್ವೇಷ ಮಾಡೋದು ನಮ್ಮ ಕಾಲ ಮೇಲೆ ನಾವೇ ಚಪ್ಪಡಿ ಕಲ್ಲು ಎಳ್ಕೊಂಡಂಗೆ. ಹಂಗಾಗಬಾರ್ದ್ರಪ್ಪ ಅಂತ ದೊಡ್ಡವರು ನಮಗೆ ಹೇಳಿದ್ದಾರೆ. ಒಳ್ಳೆಯದಾಗಲಿ.